Dharmasthala ಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಡಿಯೋಗಳು ಒಂದೊಂದೇ ಈಗ ವೈರಲ್ ಆಗ್ತಾ ಇದೆ. ಮೂರು ಪಾರ್ಟ್ಗಳಾಗಿ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ತಿಮರೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಮೂರು ಪಾರ್ಟ್ಗಳಾಗಿ ವಿಡಿಯೋಗಳನ್ನ ಹರಿಬಿಡ್ತಿದ್ದಾರೆ. Dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಟ್ವಿಸ್ಟ್ಗಳು ಈಗ ಸಿಗ್ತಾ ಇರುವಂತದ್ದು. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಡಿಯೋಗಳನ್ನ ಈಗ ವೈರಲ್ ಮಾಡ್ತಿದ್ದಾರೆ ತಿಮರೋಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿಮರೋಡಿ ಮನೆಗೆ ಬಂದಿದ್ದಂತಹ ಚಿನ್ನಯ್ಯ ಶವ ಹೂತಿಟ್ಟ ಬಗ್ಗೆ ತಿಮರೋಡಿಗೆ ಚಿನ್ನಯ್ಯ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಶವಗಳನ್ನ ಹೇಗೆ ಮಣ್ಣು ಮಾಡ್ತಿದ್ದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಗುಂಡಿ ತೆಗೆದು ಹೆಣ ಹೂಳ್ತಾ ಇದ್ದೆ ಅಂತ ಚಿನ್ನಯ್ಯ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದಾನೆ. ಅಂದ್ರೆ ಏನ್ ತಿಮರೋಡಿ ಮನೆಯಲ್ಲಿ ವಿಡಿಯೋವನ್ನ ಚಿತ್ರೀಕರಿಸಲಾಗಿದೆಯಲ್ಲ, ಆ ಒಂದು ಚಿತ್ರೀಕರಿಸಲಾಗಿರುವಂತಹ ವಿಡಿಯೋಗಳನ್ನ ಮೂರು ಪಾರ್ಟ್ಗಳಾಗಿ ಈಗ ತಿಮರೋಡಿ ಹರಿಬಿಟ್ಟಿದ್ದಾರೆ. ಪೋಸ್ಟ್ ಮಾರ್ಟಂ ಬಗ್ಗೆಯೂ ತಿಮರೋಡಿಗೆ ಮಾಹಿತಿಯನ್ನ ನೀಡಲಾಗಿದೆ. ಈ ವಿಡಿಯೋದಲ್ಲಿ ಚಿನ್ನಯ್ಯ ಮಾತನ್ನ ರೆಕಾರ್ಡ್ ಮಾಡಿದ್ದ ತಿಮರೋಡಿ ಮೂರು ಪಾರ್ಟ್ಗಳಾಗಿ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ.
ಹೊರಗಡೆ ಅಂತ ಮತ್ತೆ ಅಲ್ಲಿಗೆ ಹೆಣ ಹಾಕುದು.
ಅಲ್ಲಿ ಚರ್ಚೆ ಆಗ್ತಾ ಇದೆ.
ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ.
ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೇರವಾಗಿ Chinnayya Mahesh Thimarody ಮನೆಗೆ ಬರ್ತಾನೆ.
ನನ್ನನ್ನು ಗುರ್ತಾಕಿದ್ದು ಗುರ್ತಾಕಿ ಗುರ್ತಾಕಿ ನಾನು ನನ್ನಷ್ಟಿಗೆ ಬರ್ತಿದ್ದೆ ಅಷ್ಟೇ. ಗೊತ್ತಾಯ್ತು, ಯಾವ ಇಲ್ಲ.
ಅದಾದ ಬಳಿಕ ತಾನು ಯಾವ ರೀತಿಯಾಗಿ ಹೆಣ ಹೂಳ್ತಾ ಇದ್ದೆ ಅಂತ ಆ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ.
ಅದು ಯಾವುದು ಆದ್ರೆ ಈಗ ಮೀನು ಹಿಡಿಲಿಕ್ಕೆ ಅಂತ ಒಂದು ಇಬ್ರು ನಮ್ಮ ರೂಮ್ ಬಾಯ್ನವರು ಹೋದ್ರು ರಾತ್ರಿ ರಾತ್ರಿ. ಆಗ ಹೂವಪ್ಪ ಇದ್ರು, ಸುಬ್ರೇಶ್ವರ ಅಂತ, ಹೂವಪ್ಪ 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 ಅಂತ ಹೇಳಿ ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಸುತ್ಕೊಂಡು. ಅದನ್ನು ತಗೊಂಡು ಬಂದು ಪಾಂಗಳಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆವಾಗ ನನ್ನ
ತಿಮರೋಡಿ ಚಿನ್ನಯ್ಯನ ಎರಡನೇ ವಿಡಿಯೋ ರಿಲೀಸ್ ಆಗಿದೆ. ಸ್ಪಾಟ್ ನಂಬರ್ ಹದಿನೇಳರ ಬಗ್ಗೆಯೂ ಚಿನ್ನಯ್ಯ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗೊಮ್ಮಟ ಬೆಟ್ಟದ ಫಸ್ಟ್ ಟರ್ನ್ ಬಗ್ಗೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ತಿಮರೋಡಿ ಚಿನ್ನಯ್ಯನ ಎರಡನೇ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಯಾಕಂದ್ರೆ ತಿಮರೋಡಿ ಈಗ ಮೂರು ಪಾರ್ಟ್ಗಳಾಗಿ ವಿಡಿಯೋಗಳನ್ನ ಬಿಟ್ಟಿರುವಂತದ್ದು, ಅದರಲ್ಲಿ ಚಿನ್ನಯ್ಯನ ಎರಡನೇ ವಿಡಿಯೋ ಕೂಡ ಈಗ ರಿಲೀಸ್ ಆಗಿದೆ. ಸ್ಪಾಟ್ ನಂಬರ್ ಹದಿನೇಳರ ಬಗ್ಗೆಯೂ ಚಿನ್ನಯ್ಯ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಪ್ಲೇಸಿನಲ್ಲಿ
ಇಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಹೆಣ ಹೂತಿದ್ದಾನಂತೆ. ಬಿಳಿ ಸೀರೆಯಲ್ಲಿದ್ದ ಕೇರಳದ ಮಹಿಳೆ ಹೆಣ ಹೂತಿದ್ನಂತೆ. ತರಕಾರಿ ತರುವ ಗಾಡಿಯಲ್ಲಿ ಹೆಣ ತಂದು ಹೂತ್ ಹಾಕಿದ್ದೆ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾನೆ.
ಸ್ಮಶಾನ ಅಲ್ಲ, ಆದ್ರೆ ನಾನು ಅಲ್ಲಿ ಅಲ್ಲಿ ಫುಲ್ ಗಾಡಿ ಇದೆಯಲ್ಲ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ, ಆ ಗಾಡಿಯಲ್ಲಿ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಂಡಿ ತೆಗೆದು ಊತಾಕೋದು.
ನೇತ್ರಾವತಿ ತೀರದಲ್ಲಿ ಹೆಣ ಹೂತ್ ಹಾಕಿದ್ದೆ, ಲೆಕ್ಕವೇ ಇಲ್ಲ. ತಿಮರೋಡಿ ಮನೆಯಲ್ಲಿ ಕೂತು ಮಾತನಾಡಿರುವಂತಹ ಚಿನ್ನಯ್ಯ, ತಿಮರೋಡಿ ಮನೆಗೆ ಬಂದು ಚಿನ್ನಯ್ಯ ಎಲ್ಲಾ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ.
ಈ ಕಡೆ ಒಂದು ಲೈನ್, ಈ ಕಡೆ ಒಂದು ಲೈನ್, ಈ ಕಡೆಯಿಂದ ಒಂದು ಒಂದು ಏಳು ಉಂಟು, ಆ ಕಡೆಯಿಂದ ಉಂಟು, ಅಲ್ಲಿ ಅಷ್ಟು ಹೆಣ ಊತಾಕಿದ್ರು. ಇಲ್ಲಿ ನೇತ್ರಾವತಿ.
ಇನ್ನು ಮೂರನೇ ವಿಡಿಯೋದಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಉಲ್ಲೇಖ ಮಾಡಲಾಗಿದೆ. ನೇತ್ರಾವತಿ ಸ್ನಾನಘಟ್ಟ ಬಳಿ ಬಾಲಕಿಯ ಶವ ಹೂತಿರೋ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಬಂಗ್ಲೆ ಗುಡ್ಡದಲ್ಲಿ ಎಂಟರಿಂದ ಒಂಬತ್ತು ಶವ ಹೂತ್ ಹಾಕಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇದು ಮೂರನೇ ವಿಡಿಯೋದಲ್ಲಿ ಕೊಟ್ಟಿರುವಂತಹ ಹೇಳಿಕೆ.
ಆತ ಒಂದು ಸ್ಟ್ರೆಚ್ ನಲ್ಲಿ ಎಲ್ಲಾ ಮಾಹಿತಿಗಳನ್ನ ತಿಮರೋಡಿ ಮುಂದೆ ಹೇಳಿದ್ದಾನೆ. ಆದ್ರೆ Mahesh Thimarody ಅವರು ಆ ಒಂದು ವಿಡಿಯೋಗಳನ್ನ ಮೂರು ಪಾರ್ಟ್ಗಳಾಗಿ ವಿಂಗಡಿಸಿ ಒಂದೊಂದೇ ವಿಡಿಯೋಗಳನ್ನ ಈಗ ಹರಿಬಿಟ್ಟಿದ್ದಾರೆ.
ವೈಟ್ ಸೀರೆ ಉಟ್ಟು ಅದು ಕೇರಳ ಹೆಂಗಸರು ಥರ.
ಇನ್ನು ಮೂರನೆಯ ವಿಡಿಯೋದಲ್ಲಿ ನೇತ್ರಾವತಿ ಸ್ನಾನದ ಘಟ್ಟದ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡಲಾಗಿದೆ.
ಅದೇ ಮಣ್ಣು ದಾರಿ ಎಲ್ಲಿ ಗೊತ್ತುಂಟೆ ನೋಡಿ, ಅಲ್ಲಿ ಒಂದು ಮೂರು ಬಂಡೆ ಎಲ್ಲ ಇತ್ತು, ಬಂಡೆ ಬದಿಯಲ್ಲೇ ಮಣ್ಣು ಮಾಡಿದ್ದಾರೆ.
ಬಂಗ್ಲೆ ಗುಡ್ಡದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಶವವನ್ನ ಹೂತ್ ಹಾಕಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ.
ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಿಲ್ಲ, ಒಂದು ಎರಡು ಗುಂಡಿ, ಒಂದು ಎರಡೂವರೆ.
ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಮಾತುಕತೆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ.
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ.
ಪೊಲೀಸರು ಭದ್ರತೆ ಕೊಟ್ರೆ ಜಾಗ ತೋರಿಸ್ತೀನಿ ಅಂತ ಹೇಳಿದ್ದ.
ಮೇಲೆ ಬಾಹುಬಲಿ ಬೆಟ್ಟ ಈಗ ಚಾಮುಂಡಿ ಬೆಟ್ಟ ಉಂಟು, ಬಾಹುಬಲಿ ಬೆಟ್ಟ ಆಮೇಲೆ ದೂರ ಒಂದು ಮಣ್ಗಲ್ಲು ಬರ್ತದೆ, ಅಲ್ಲಿ ಒಂದು ಬದಿಯಲ್ಲೇ ಇತ್ತು ಹೆಂಗಸು.
ಕೋರ್ಟ್ನಿಂದ ಭದ್ರತೆ ಕೊಡಿಸ್ತೇನೆ ಅಂತ Mahesh Thimarody ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ರು.
ರಸ್ತೆ ಬದಿ
ಹಾ, ರಸ್ತೆ ಬದಿಗೆ ಸ್ವಲ್ಪ ಒಳಗೆ.
ಅದಕ್ಕೆ ಅಲ್ಲಿಗೆ ಗುಂಡಿದ್ರೆ ಅಲ್ಲಿಗೆ ಆಗುದು.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡದು, ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದ್ದಾರೆ. ಎರಡೂವರೆ ಫೀಟು ಮಣ್ಣು ಮಾಡಿ.
ತಿಮರೋಡಿ ಹಾಗೂ ತಂಡದ ವಿರುದ್ಧ ಎಸ್ಐಟಿಗೆ ದೂರು ನೀಡಲಾಗಿದೆ. ಕೋಕಾ ಗೂಂಡಾ ಕಾಯ್ದೆ ಅಡಿಯಲ್ಲಿ ಎಫ್ಐಆರ್ಗೆ ದೂರು ಸಲ್ಲಿಸಲಾಗಿದೆ. ಕೋಲಾರ ಜಿಲ್ಲಾ ಜನಪರ ವೇದಿಕೆಯಿಂದ ದೂರು ಸಲ್ಲಿಕೆ ಆಗಿದೆ. ಈಗ Dharmasthala ಭಾಗದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದೊಂದೇ ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು. ಅದರ ಜೊತೆಗೆ Mahesh Thimarody ಅವರು ಈಗ ಮೂರು ವಿಡಿಯೋಗಳನ್ನ ಹರಿಬಿಟ್ಟಿದ್ದಾರೆ. ಹಾಗಾಗಿ ತಿಮರೋಡಿ ಹಾಗೂ ತಂಡದ ವಿರುದ್ಧವಾಗಿ ಎಸ್ಐಟಿಗೆ ದೂರನ್ನ ದಾಖಲು ಮಾಡಿದ್ದಾರೆ ಕೋಲಾರ ಜಿಲ್ಲಾ ಜನಪರ ವೇದಿಕೆಯಿಂದ. ತಿಮರೋಡಿ, ಮಟ್ಟಣ್ಣವರ್, ವಿಠಲ್ಗೌಡ, ಸಮೀರ್, ಜಯಂತ್ ಮತ್ತು ಇನ್ನಿತರರ ವಿರುದ್ಧ ದೂರು ದಾಖಲಾಗಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಇವರು ತಂಡವನ್ನ ರಚಿಸಿಕೊಂಡು ಅಂತ ಹೇಳಿ ಆರೋಪವನ್ನ ಮಾಡಲಾಗಿದೆ. ಹಾಗಾಗಿ ಈಗ ತಿಮರೋಡಿ, ಜಯಂತ್, ಸಮೀರ್, ಮಟ್ಟಣ್ಣವರ್, ವಿಠಲ್ಗೌಡ ಇವರೆಲ್ಲರ ವಿರುದ್ಧ ಈಗ ದೂರು ದಾಖಲು ಮಾಡಲಾಗಿದೆ.
ಧರ್ಮಸ್ಥಳದ ವಿರುದ್ಧ ಧರ್ಮಸ್ಥಳದ ಕ್ಷೇತ್ರದ ಪುಣ್ಯಕ್ಷೇತ್ರದ ತೇಜೋವಧೆ ಮಾಡ್ತಾ ತೇಜೋವಧೆ ಮಾಡೋದಕ್ಕೋಸ್ಕರ ಯಾವುದೋ ಕುತಂತ್ರ ಹುನ್ನಾರ ಮತ್ತು ಇತರೆ ಜನರದ್ದು ಎಲ್ಲ ಸೇರಿಕೊಂಡು ಇವರು ಧರ್ಮಸ್ಥಳದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಯಾವುದೇ ಆರೋಪ ಸಾಬೀತು ಮಾಡೋಕ್ಕೆ ಇವ್ರ ಹತ್ರ ಏನೂ ಸ್ಟೆಪ್ ಇಲ್ಲ. ಇವರು ಯಾವುದೋ ಒಂದು ಸುಳ್ಳು ಆರೋಪ ಮಾಡಿರೋದಕ್ಕೆ ಯಾವುದೇ ಥರವಾದಂಥ ಸಾಕ್ಷಿ ನೀಡದೆ ಎಸ್ ಐ ಟಿ ಅಧಿಕಾರಿಗಳಿಗೂ ಗೋಳಾಡಿಸ್ತಾ ಇದ್ದಾರೆ. ಸರ್ಕಾರದವರು ತಕ್ಷಣ ಇವರನ್ನ ಬಂಧಿಸಿ ಇದಕ್ಕೊಂದು ತಾರ್ಕಿಕ ಅಂತ್ಯ ತರಬೇಕು. ಇವರಿಂದ ಏನೇನು ಯಾರು ಯಾರ್ಯಾರು ಹಣದ ಮೂಲ ಇವ್ರಿಗೆ ಎಲ್ಲಿಂದ ಬಂದಿದೆ, ಆ ಹಣದ ಮೂಲನ ಪತ್ತೆ ಹಚ್ಚಿ ಯೂಟ್ಯೂಬರ್ಸು ಮತ್ತು ಇತರೆ ಗ್ಯಾಂಗ್ನವರು ಎಲ್ಲ ಏನೇನು ಮಾಡ್ತಾ ಇದ್ದಾರೆ ಅದನ್ನ ಸತ್ಯಾಸತ್ಯತೆಯನ್ನು ತಕ್ಷಣ ಪರಿಹರಿಸಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕು. ಆಮೇಲೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ. ಸರ್ಕಾರದವರು ತಕ್ಷಣ ಇದಕ್ಕೊಂದು ತಾರ್ಕಿಕ ಅಂತ್ಯ ಮಾಡಿ ಇವರನ್ನು ಬಂಧಿಸಿದ್ರೇನೆ ಸತ್ಯಾಸತ್ಯತೆ ಏನು ಅಂತ ಬರುತ್ತೆ. ಇವ್ರಿಗೆ ದಿನ ಒಂದು ನೋಟಿಸ್ ಕೊಡ್ತಾರೆ. ಇವ್ರೇನು ವಿ ಐ ಪಿಗಳೇನಲ್ಲ, ಇವರು ಸಾಮಾನ್ಯರೇ. ಇವ್ರಿಗೆ ಯಾಕೆ ಎದುರ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈ ತರ ಇವ್ರು ಎದುರೋದ್ ನೋಡಿದ್ರೆ ಸರ್ಕಾರನೇ ಏನೋ ಮಾಡ್ತಾ ಇದೆ ಅನ್ನೋ ತರ ಇದೆ. ಸೊ ಬಂಧಿಸಿದ್ರೆ ಇಷ್ಟೊತ್ತಿಗೆ ಎಲ್ಲ ವಿಚಾರ ಹೊರಗೆ ಬರ್ತಾ ಇತ್ತು. ಇವರು ಬೇಕಂತಾನೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, Dharmasthala ಭಾಗದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಲ್ನೋಟಕ್ಕೆ Mahesh Thimarody ಅವರು ಚಿನ್ನಯ್ಯನನ್ನ ಫುಲ್ ತಯಾರಿ ಮಾಡಿಕೊಂಡು ಕರ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ಬಿಂಬಿತ ಆಗಿತ್ತು. ಬಟ್ ಈಗ ಮೂರು ಪಾರ್ಟ್ಗಳಾಗಿ ವಿಂಗಡಣೆ ಆಗಿ ಹರಿಬಿಟ್ಟಿರುವಂತಹ ವಿಡಿಯೋಗಳಲ್ಲಿ ಸ್ವತಃ ಚಿನ್ನಯ್ಯನೇ Mahesh Thimarody ಅವರನ್ನ ಭೇಟಿಯಾಗಿರುವಂತದ್ದು. ಇದು ಯಾವ ವರ್ಷದ ವಿಡಿಯೋ, ಯಾರು ಚಿತ್ರೀಕರಿಸಿದ್ರು, ಆ ಚಿನ್ನಯ್ಯನನ್ನ Mahesh Thimarody ಮನೆಗೆ ಯಾರು ಕರ್ಕೊಂಡು ಬಂದ್ರು, ಏನೆಲ್ಲ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಆ ಚೈತ್ರ, ಈ ವಿಡಿಯೋ ಈ ಪ್ರಕರಣದಲ್ಲಿ ಮತ್ತೆ ಹೊಸ ಆಯಾಮವನ್ನು ನೀಡ್ತಾ ಇದೆ. ಈ ವಿಡಿಯೋ ಎರಡ್ ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ತಿಂಗಳಲ್ಲಿ ಮಾಡಿದ್ದು ಅಂತ ಹೇಳಲಾಗ್ತಾ ಇದೆ. ಉಜಿರೆಯಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಪತ್ನಿ ಸಮೇತವಾಗಿ ಬಂದಂತ ಚಿನ್ನಯ್ಯ ಈ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಆತ ಕೊಡುವಂತ ಹೇಳಿಕೆಯನ್ನ ಗೌಪ್ಯವಾಗಿ ಚಿತ್ರೀಕರಣ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆ ಕೋರ್ಟಿಗೆ ಕೂಡ ಪ್ರಾರಂಭದ ದಿನದಲ್ಲಿ ಚಿನ್ನಯ್ಯ ಬಂದ ಮತ್ತು ಕೋರ್ಟ್ನ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೊಟ್ಟಿದ್ದ. ಆ ಬುರು ವಿಡಿಯೋದಲ್ಲಿ ಕೊಟ್ಟಂತ ಹೇಳಿಕೆಯನ್ನೇ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಈಗ ಮತ್ತೆ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಬಣದ ವಿರುದ್ಧ ಉಲ್ಟಾ ನಿಂತಿದ್ದಾನೆ. ಆ ಕೋರ್ಟಿಗೆ ತನ್ನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡೋದಾಗಿ ಕೂಡ ಈಗ ಚಿನ್ನಯ್ಯ ಹೇಳ್ತಾ ಇದ್ದಾನೆ. ಮಂಗಳವಾರ ಆ ಕೋರ್ಟಿಗೆ ಬಂದು ಮತ್ತೆ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡ್ತಾನೆ. ಆಗ ಪ್ರಕರಣ ಮತ್ತೊಂದು ತಿರುವನ್ನ ಪಡಿಬಹುದು. ಈ ತಿರುವು ಪಡೆಯುವ ಮುನ್ನ ಈಗ ಹೇಳಿಕೆಯನ್ನ ಬಿಡುಗಡೆ ಮಾಡಿರುವಂತದ್ದು ಮೂರು ವಿಭಾಗಗಳಾಗಿ ವಿಡಿಯೋವನ್ನ ಬಿಡುಗಡೆ ಮಾಡಲಾಗಿದೆ. ತಲಾ ಮೂರು ನಿಮಿಷಗಳ ವಿಡಿಯೋ ಇದಾಗಿದೆ. ಹಾಗಾಗಿ ನಾವು ಮೊದಲು ಸಂಪರ್ಕ ಮಾಡಿದ್ದಲ್ಲ, ಸ್ವತಃ ಚಿನ್ನಯ್ಯನೇ ಬಂದು ನಮ್ಮ ಮನೆಗೆ ಬಂದು ಈ ರೀತಿಯಾಗಿ ಹೇಳಿಕೆ ನೀಡಿದ್ದಾನೆ. ನಾವು ಆತನಿಂದ ಯಾವುದೇ ವನ್ನ ಹೇಳಿಕೆಯನ್ನು ಕೊಡಿಸಿಲ್ಲ, ಸ್ವತಃ ಚಿನ್ನಯ್ಯನೇ ಕೊಟ್ಟಿರೋದು. ಈ ಪ್ರಕರಣದ ಪಾತ್ರಧಾರಿಯು ಆತ ಮತ್ತು ನಿರ್ದೇಶಕನು ಕೂಡ ಆತನೇ. ಇದರಲ್ಲಿ ನಮ್ದು ಯಾವುದೇ ಕೂಡ ಪಾತ್ರ ಇಲ್ಲ. ಆತ ಪೊಲೀಸ್ ಭದ್ರತೆ ಜೊತೆಗೆ ತನಗೆ ರಕ್ಷಣೆ ಬೇಕಂತ ಹೇಳಿದ್ದ. ಆ ನಿಟ್ಟಿನಲ್ಲಿ ನಾವು ರಕ್ಷಣೆಯನ್ನ ಕೊಟ್ಟಿದ್ದೀವಿ ಎಂಬ ಅರ್ಥದಲ್ಲಿ ಈ ವಿಡಿಯೋವನ್ನ ಈಗ ರಿಲೀಸ್ ಮಾಡಿರುವಂತದ್ದು. ಆ ಈ ವಿಡಿಯೋ ಕೂಡ ಸಾಕಷ್ಟು ಚರ್ಚೆಗಳನ್ನ ಹುಟ್ಟುಹಾಕ್ತಾ ಇದೆ, ಸಾಕಷ್ಟು ಆಯಾಮಗಳನ್ನ ಕೂಡ ಈ ವಿಡಿಯೋ ಪಡೆದುಕೊಳ್ತಾ ಇದೆ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಬಣ ಈ ವಿಡಿಯೋವನ್ನ ರಿಲೀಸ್ ಮಾಡೋ ಮೂಲಕವಾಗಿ ನಮಗೂ ಮತ್ತು ಈ ಬುರುಡೆ ಕತೆಗೂ ಯಾವುದೇ ರೀತಿಯಾಗಿ ಸಂಬಂಧ ಇಲ್ಲ, ಆತ ಮೊದಲು ಬಂದಂಥದ್ದು ನಮ್ಮ ಮನೆಗೆ ಬಂದಿದ್ದ, ಆತನಿಗೆ ರಕ್ಷಣೆ ಕೊಡುವಂತ ಕೆಲಸವನ್ನ ಮಾತ್ರ ನಾವು ಮಾಡಿದ್ದೀವಿ. ಯಾವುದು ಇದು ಪ್ರಾಯೋಜಿತ ಅಲ್ಲ, ಯಾವುದು ನಾವು ಹೇಳಿಕೊಟ್ಟು ಮಾಡಿಸಿರೋದಲ್ಲ, ಸ್ವತಃ ಆತನ ಹೇಳಿಕೆಯನ್ನ ಈ ವಿಡಿಯೋ ಮೂಲಕವಾಗಿ ಈಗ ಅವರು ಬಹಿರಂಗಪಡಿಸಿರುವಂತದ್ದು. ವಿಡಿಯೋದಲ್ಲಿ ಅನೇಕ ವಿಚಾರಗಳನ್ನ ಚಿನ್ನಯ್ಯ ಹೇಳಿದ್ದಾನೆ. ಅದು ಸ್ಪಾಟ್ ನಂಬರ್ ಎಂಟರ ಬಗ್ಗೆ ಆಗಿರ್ಬೋದು, ಸ್ಪಾಟ್ ನಂಬರ್ ಹದಿನೇಳರ ಬಗ್ಗೆ ಆಗಿರ್ಬೋದು, ಇನ್ನು ಉಳಿದಂತಹ ಸ್ಪಾಟ್ಗಳ ಬಗ್ಗೆ ಕೂಡ ನಿರ್ದಿಷ್ಟವಾಗಿ ಕೆಲವು ಪ್ರಕರಣಗಳನ್ನ ಉಲ್ಲೇಖ ಮಾಡಿ ಚಿನ್ನಯ್ಯ ಈ ವಿಡಿಯೋವನ್ನ ಹೇಳಿರುವಂತದ್ದು, ವಿಡಿಯೋದಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆ ಈ ನಿಟ್ಟಿನಲ್ಲಿ ಈ ಪ್ರಕರಣ ಮತ್ತೊಂದು ತಿರುವನ್ನ ಪಡೀತಾ ಇದೆ. ನಾಳೆ ಮತ್ಯಾವ ತಿರುವನ್ನ ಪಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Chaitra.
Okay, thank you Kishan ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.